ಮಲ್ಲಯ್ಯ ಅಂತೇಳಿ. ಇದು ನಮ್ಮ ತಂದೆಯವರ ಕಲಾವಿದರು, ನಮ್ಮ ತಾತನ ಕಲಾವಿದರು. ಇದು ನಮಗೊಂದು ವೃತ್ತಿ. ವೃತ್ತಿ ಅಂದರೆ ನಮಗೊಂದು ಕೆಲಸ ಅಂತ ಹೇಳ್ತಾರೆ. ಈಗ ನಿಮ್ಗೊಂದು ಶಿವನ ಮೇಲೆ ಒಂದು ಹಾಡನ್ನು ಹಾಡೋಣ.
ತಿಂಗಳು ಮುಳುಗಿದವೋ ರಂಗಾಲ ಬೆಳಗಿದವೋ, ಸ್ವಾಮಿ ಮದಯನ ಪೂಜೆಗಾಗಿ ಬಾಳ ಬಾಗಿದವೋ, ಸ್ವಾಮಿ ಮದಯನ ಪೂಜೆಗಾಗಿ ಬಾಳ ಬಾಗಿದವ. ಮಲ್ಲಿಗೆ ಹೂವಿನಂಗೆ ಚೆಲ್ಲಿತು ನಿನ್ನ ಪರುಸೆ, ಚೆಲ್ಲಾಟಗಾರ ಮಾದೇವ ಬಾಳ ಬಾಗಿದವ. ಮನೆಯನ್ನ ತರಿಸಿವನೇ ರಂಗೋಲಿ ಬೆಳಗಿವನೇ, ಮನೆಗೆ ಮದಯ್ಯ ಬರಲಿಲ್ಲ ಬಾಳ ಬಾಗಿದವ. ಮನೆಗೆ ಮದಯ್ಯ ಬರಲಿಲ್ಲ ಬಾಳ ಬಾಗಿದವ. ಕಳ್ಳ ಮದಯ್ಯ ನೀನೋ ಕೊಳ್ಳೋ ಬದಿಕೆ ನೀರ, ಒಲ್ಲೆ ಕಣ್ಮಗಳೇ ಹಸುವಿಲ್ಲ ಬಾಳ ಬಾಗಿದವ. ಯಾಕಪ್ಪ ಮಾದೇವ ಕೋಪ ಮಕ್ಕಳ ಮೇಲೆ, ನೀ ಕೊಟ್ಟ ಕಂದ ತೊಡ ಮೇಲೆ ಬಾಳ ಬಾಗಿದವ. ಮಾದೈನ ಗಿರಿಯಲ್ಲೇ ಕಲ್ಲಿಲ್ಲ ಮುಳ್ಳಿಲ್ಲ, ಸೋಸಿ ಬಿತಯ್ಯ ಜವನವ ಬಾಳ ಬಾಗಿದವ. ಬೆಟ್ಟಕ್ಕೆ ಬಿದುರಾಸೆ ಬಿದರಿಗೆ ಎಲೆಯಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ ಬಾಳ ಬಾಗಿದವ. ಹೆಣ್ಣು ಮಕ್ಕಳಿಗೆ ತವರಾಸೆ ಬಾಳ ಬಾಗಿದವ. ಎಳಗಾರ ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ ಬಾಳ ಬಾಗಿದವ. ಮನೆಗೆ ಬಂದಳಿಯ ಮಗನಲ್ಲ ಬಾಳ ಬಾಗಿದವ. ಸಂಪಿಗೆ ಹೂವಿನಂಗೆ ಗುಂಪಾದ ನಿನ್ನ ಭರೋಸೆ, ಸಂಪತ್ತುಗಾರ ಮಾದೇವ ಬಾಳ ಬಾಗಿದವ. ಯಾರಿಗೆ ಯಾರವಿಲ್ಲ ದಾರಿಗ ಸಂಗಡವಿಲ್ಲ, ನೀರಾಮೆಗಳ ಗುಳ್ಳ ನಿಜವೇ ಇಲ್ಲ ಬಾಳ ಬಾಗಿದವ. ನೀರಾಮೆಗಳ ಗುಳ್ಳ ನಿಜವೇ ಇಲ್ಲ ಬಾಳ ಬಾಗಿದವ. ತಿಂಗಳು ಮುಳುಗಿದವೋ ರಂಗಾಲ ಬೆಳಗಿದರೋ.
ಏನು ಹಾಡು ಸರ್ ಇದು? ತ್ರಿಪದಿ janapada geethe.
ಮೇಡಮ್ ಇದು ಹಾಂ ಜಾನಪದದಲ್ಲಿ ಇದು ಮಹದೇಶ್ವರಂದು.
ಹಾಂ. ಮಾದೇಶ್ವರಂದು. ನೀವು ನಿಮ್ಮ ತಾತಂದರು ಇದು ಮಾ
ಇವೆಲ್ಲ ನಮ್ಮ ತ ನಮ್ಮ ತಂದೆಯವರು ಒಂದು ನಲವತ್ತು ರಾತ್ರಿಗಳು ಕಥೆಗಳು ಹಾಡ್ತಿದ್ರು. ಒಂಟೆ ಸ್ವಾಮಿ, ಮಹದೇಶ್ವರ, ಬಂಜೇರಮ್ಮನ ಕಥೆಗಳು, ನೀರುವಣಿ ಕಥೆಗಳು, ಮೈದಾಳರಾಮನ ಕಥೆಗಳು, ಜೋಗಿ ಹಾಡು.
ಹಾಂ ಹಾಂ ಹಾಂ. ಹ್ಞೂ.
ನಮ್ಮ
ಅಂದರೆ ನೀವು ಅದನ್ನು ಸ್ಟಾಪ್ ಮಾಡಿದ್ದೀರಾ, ನಿಮ್ಮ ಪರಂಪರೆಯಿಂದ ಬಂದಿರೋದನ್ನು ನೀವು ಬಿಟ್ಟು ಈಗ ಬೇರೆ ವೃತ್ತಿ ಮಾ ಅಂದರೆ
ಈಗ ನೋಡಿ, ಇದು ಇದು ನಮ್ಮ ತಲೆಗಲ್ಲ ಅಷ್ಟು, ನಮ್ಮ ಮಕ್ಕಳ ತಲೆಗೆ ಅದು ಇಲ್ಲ.
ಇಲ್ಲ. ಹೌದು.
ಕಲಿಬೋದು, ಕಲಿ ಕಷ್ಟ ಅಲ್ಲ ಅದು, ಮನುಷ್ಯ ಬರಬೇಕು.
ಹ್ಞೂ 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 ಹ್ಞೂ
ನಮಗೆಲ್ಲ ಹೊಡಿತಿದ್ರು ನಮ್ಮ ತಂದೆ ನಮ್ಮ ತಂದೆಯವರು ಕಲಿಬೇಕು ಅಂತ ನಮ್ಗೆ ಮತ್ತೆ ಹೊಡಿತಿದ್ರು. ಈಗ ನಮ್ಮನ್ನು ನಮ್ಮ ಈಗ ನಮ್ಮ ಮಕ್ಳಿಗೆ ಮಾತ್ರ ಬ ಹೊಡಿಯೋಕ್ಕಾಗಲ್ಲ, ಬೈಯಕ್ಕಾಗಲ್ಲ.
ಹ್ಞೂ. ಇಲ್ಲ, ಬೈಯೋದು ಅಂತಲ್ಲ, ಜನ್ರೇಷನ್ನು ಆಸಕ್ತಿ ಕಡಿಮೆ ಆಗಿದೆ.
ಬಯಕಾಗಲ್ಲ.
ಇದು ನೋಡಿ, ಇಲ್ಲಿ ನಾನು ಸರಿ ಇಪ್ಪತ್ತೆಂಟು ವರ್ಷ ಇದು ನಾ ಈ ಕಲೆ ಕಲಿತು ನಾನು ನಾನು ಅಮೇರಿಕ ಹೋಗಿದ್ದೀನಿ, ರಷ್ಯಾಕ್ಕೆ ಹೋಗಿದ್ದೀನಿ, ಡೆಲ್ಲಿ, ಅಂಡಮಾನ್, ಬಾಂಬೆ, ಸುಮಾರು ದೇಶಗಳಿಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ನಾನು ಆಕಾಶವಾಣಿ ಕೊಟ್ಟಿದ್ದೀನಿ, ಟಿ ವಿಲೆಲ್ಲ ಹಾಡಿದ್ದೀನಿ.
ಹ್ಞೂ.
ನನಗೆ ಸುಮಾರು ನನಗೊಂದು ನೂರೈವತ್ತು ನಂಗೆ ಮತ್ತು ಅವಾರ್ಡ್ ಸಿಕ್ಕಿದೆ ನನಗೆ.
ಹೌದಾ? ಹ್ಞೂ.
ನಾನು ಇಲ್ಲೇ ಪಾಪರ್ ಚನ್ನಪಟ್ಟಣ ಪಕ್ಕ ಒಂದು ಹಳ್ಳಿ ಕರಿಯಪ್ಪನ ದೊಡ್ಡಿ ಅಂತೇಳಿ, ನಮ್ಮ ಮಕ್ಕಳಿಗಿಲ್ಲ ಅಂದ್ರೂ ಸಾಯಂಕಾಲ ಮೇಲೆ ನಮ್ಮ ಊರಲ್ಲೇ ಒಂದು ಹತ್ತು ಜನ ಗಂಡು ಮಕ್ಕಳು ನಾನು ಈ ಥರ ನಾನು ಮತ್ತೆ ಹೇಳ್ಕೊಡ್ತಾ ಇದ್ದೀನಿ ನಾನು.
ಹಾಂ. ಹ್ಞೂ ಹ್ಞೂ. ಖುಷಿ ಆಗುತ್ತೆ ಸರ್.
ಆಮೇಲೆ ಬೆಂಗಳೂರು ಹಲ್ಟಿ ನಗರ ಅಂತ ಇದೆ, ಅಲ್ಲಿ ಪ್ರತಿ ಮಂಗಳವಾರ ಹೋಗಿ ಅಲ್ಲಿ ಒಂದು ಹೆಣ್ಮಕ್ಳು ಒಂದು ಇಪ್ಪತ್ತು ಜನಕ್ಕೆ ಈ ಥರ ಕಲಿಸ್ಕೊಡ್ತಾ ಇದ್ದೀನಿ.
ಹಾಂ. ಓ.
ಮೇಡಮ್ ಏನಾಯ್ತದೆ ಅಂದರೆ, ಕಲೆ ಮಾಡ್ಕೊಂಡು ನನ್ನ ಕಲೆಗಾರ ಅಂದ್ರೆ ಅದು ಆಗೋಲ್ಲ.
ಹ್ಞೂ. ಕರೆಕ್ಟ್.
ಅದು ನಾಲ್ಕು ಜನ ಕೇಳಬೇಕು, ನಾಲ್ಕು ಜನ ಕಲಿಸ್ಬೇಕನ್ನು.
ಉಳಿಸ್ಬೇಕು.
ಆ ಕಲಿಸ್ದಾಗಲೇ ಒಂದು ಮಾತ್ರ ಅದು ಮಾತ್ರ ಉಳ್ಕೋದು.
ಹ್ಞೂ ಹ್ಞೂ, ನಿಜ. ಖುಷಿ ಆಯಿತು ನಿಮ್ಮನ್ನು ನೋಡಿ.
ನಮಸ್ಕಾರ ಮೇಡಮ್, ನನ್ನ ಹೆಸರು ಮಲ್ಲಯ್ಯ ಅಂತೇಳಿ.
ಸೊ ನಿಮ್ಮ ಹೆಸರು ಸರ್? ಮಲ್ಲಯ್ಯ. ಹ್ಞೂ.